TV24 Kannada ನ್ಯೂಸ್ಗೆ ಸ್ವಾಗತ. ವಿಧಾನಸಭಾ ಚುನಾವಣೆ ಕಾವು ಶಿಗ್ಗಾವಿ ಕ್ಷೇತ್ರದಲ್ಲಿ ದಿನೇ ದಿನೇ ತುಂಬಾನೇ ರಂಗೇರ್ತಾ ಇದೆ. ಇದರ ಜೊತೆಗೆ ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷಗಳಿಂದ ಟಿಕೆಟ್ ಪಡೆಯಲು ಸಾಕಷ್ಟು ಆಕಾಂಕ್ಷಿಗಳ ಪ್ರಯತ್ನದ ಲಾಬಿಗಳು ಕೂಡ ಜೋರಾಗಿದೆ. ಇದರ ಮಧ್ಯೆ ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷಗಳ ಮುಖಂಡರ ನಡುವೆ ಟಾಕ್ ವಾರ್ ಜಾಸ್ತಿಯಾಗಿದ್ದು, ಇದರ ಮುಂದುವರೆದ ಭಾಗವಾಗಿ ನಮ್ಮ ನ್ಯೂಸ್ ಸಮೂಹದ ವತಿಯಿಂದ ಶಿಗ್ಗಾವಿ ಕ್ಷೇತ್ರದಾದ್ಯಂತ ಸಂಚಾರ ಮಾಡಿ ಮತದಾರ ಅಭಿಪ್ರಾಯ ಸಂಗ್ರಹ ಮಾಡಿದಾಗ ಉಪಚುನಾವಣೆಗೆ ಬಿಜೆಪಿ ಪಕ್ಷದಿಂದ ಸಮಾಜ ಸೇವಕ ಶಶಿಧರ್ ಯಲಿಗಾರ್ ಅವರಿಗೆ ಟಿಕೆಟ್ ಕೊಟ್ಟರೆ ಬಿಜೆಪಿ ಗೆಲ್ಲುವ ಸಾಧ್ಯತೆ ಹೆಚ್ಚು ಅಂತ ಮತದಾರರು ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
ಶಶಿಧರ್ ಯಲಿಗಾರ್ ಅವ್ರಿಗೆ ಸಿಕ್ಕಿದ್ರೆ ನಿಮ್ಮ ಅಭಿಪ್ರಾಯ ಸರ್?
ಇಲ್ಲ, ಅವರು ನಮ್ಮ ಜನನೇ. ಅವರು ನಿಂತ್ರು ಒಂದು ಒಳ್ಳೇದೆ.
ಹೌದಾ?
ಹಾ.
ಹೌದಾ? ಶಶಿಧರ್ ಯಲಿಗಾರ್ ಅವ್ರ ಬಗ್ಗೆ ಹೇಗಿದೆ ಅಭಿಪ್ರಾಯ?
ಅವರು ನಮ್ಮ ಸ್ವಂತ ಊರವ್ರು, ಅವರು ನಮ್ಮ ಶಿಗ್ಗಾಂವಿ ಅವರು. ಆಮೇಲೆ ಅವರು ನಮ್ಮ ಬೇಕಾದವ್ರ ಜನ. ಅವರು ಅಡ್ಡಿಲ್ಲ, ಕೊಟ್ಟರು ಅಡ್ಡಿಲ್ಲ.
ಏನೋ ಕೆಲಸ ಮಾಡಿದಾರ?
ಕೆಲಸ ಒಂದು ಗಂಗೆಬ ರೆಸಾರ್ಟ್ ಒಳಗೆ ಇದು ಮಾಡಿದ್ದಾರೆ. ಸ್ವಲ್ಪ ಸ್ಕೂಲ್ ಜನಕ್ಕೆ ಬುಕ್ ಹಂಚಿದ್ದಾರೆ ಅವರು.
ಓಕೆ. ಒಟ್ಟಾರೆ ಈಗ ಎರಡನೇ ಹಂತದ ನಾಯಕರು ಬೊಮ್ಮಾಯಿ ಅವರು ಬಿಟ್ರೆ ಇವರೇ ಶಶಿಧರ್ ಯಲಿಗಾರ್.
ಇವರೇ. Okay okay sir.
ಹೌದಾ? ಒಟ್ಟಾರೆ ಬಿಜೆಪಿ ಗೆಲ್ಲೋದು ಖಚಿತ ಇಲ್ಲಿ?
ಖಚಿತ.
ತಮ್ಮಲ್ಲಿ ಕೇಳ್ತೇನೆ. ನಾನು Karnataka ರಾಜ್ಯ ರೈತ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಆದ್ರಿಂದ ಇಲ್ಲಿ ತಾಲೂಕಿಗೆ ಇನ್ನೂ ಹೆಚ್ಚಿನ ಆದ್ಯತೆ ಕೊಟ್ಟು ನಾವು ಬೆಳೆಸ್ಬೇಕಂತೇಳಿ ನನ್ನಲ್ಲಿ ಅಭಿಪ್ರಾಯ ಇದೆ. ಯಾರು ಬರ್ತಾರ ಗೊತ್ತಿಲ್ಲ, ಒಟ್ಟೆ ಇವತ್ತಿನ ತಾಲೂಕಿಗೆ ಬಿಜೆಪಿಗೆ ಒಳ್ಳೆಯ ಹೆಸರು ಇದೆ ತಾಲೂಕಿನಲ್ಲಿ. ಇಲ್ಲಿವರೆಗೆ 5 ಬಾರಿ ಆದರೂ ಬೊಮ್ಮಾಯಿ ಅರ್ಧ ಬಂದಿದೆ.
ಏನಾದ್ರು ಆಗ್ರಹ ಮಾಡ್ತೀರಾ ಶಶಿಧರ್ ಯಲಿಗಾರ್ ಅವ್ರಿಗೆ ಕೊಡ್ಬೇಕು ಅಂತ?
ಮಾಡ್ಬೋದು. ಪಕ್ಷದಿಂತ ತೀರ್ಮಾನ ತಗೊಂಡ್ರಂದ್ರೆ ಅವ್ರಿಗೆ ಕೊಡು ಅಂತಂದ್ರೆ ನಾವೆಲ್ಲ ಕೈ ಜೋಡಿಸಿ ಮಾಡ್ತೇವೆ ಅಂತೇಳಿ ನಮ್ಮಲ್ಲಿ ಅಭಿಪ್ರಾಯ ಇದೆ. ಒಂದು ಒಳ್ಳೆ ಕೆಲಸ ಇದ್ದಾರೆ ಅವರು.
ಬಂದಿದೆ ಕಾವು ದಿನೇ ದಿನೇ ಜೋರಾಗ್ತಾ ಇದೆ ಕಾಂಗ್ರೆಸ್ ಮತ್ತೆ ಬಿಜೆಪಿ ನಡುವೆ. ಬಿಜೆಪಿಯಿಂದ ಯಾರು ಕೊಟ್ಟೆ ಒಳ್ಳೇದ್ರಿ?
ಬಸವರಾಜ ಬೊಮ್ಮಾಯಿ ಮಗ್ಗ ಕೊಟ್ರ.
ಬಸವರಾಜ ಬೊಮ್ಮಾಯಿ.
ಮಗ್ಗ.
ಒಂದ್ ವೇಳೆ ಇನ್ನೊಬ್ರು ಟಿಕೆಟ್ ಆಕಾಂಕ್ಷೆ ಆಗಿದೆ ಶಶಿಧರ್ ಯಲಿಗಾರ್ ಅವರು, ಅವ್ರು ಕೊಟ್ರೆ?
ನೋಡ್ರಿ, ಅವ್ರು ಯಾರು ಅಭಿವೃದ್ಧಿ ಮಾಡ್ಯಾರ ಅವ್ರಿಗೆ ಕೊಡ್ಬೇಕಾಗತ್ತೆ.
ಓಕೆ.
ಮೊದ್ಲಿಂದ್ರ
ಓಕೆ. ಅಲ್ಲ, ಒಂದ್ ವೇಳೆ ಎಲ್ಲಾರು ತೀರ್ಮಾನ ಮಾಡಿ ಶಶಿಧರ್ ಯಲಿಗಾರ್ ಕೊಟ್ರೆ?
ನಡೀತಿ ಸರ್.
ಅಡ್ಡಿ ಇಲ್ಲ. ಏನೇನ್ ಕೆಲಸ ಮಾಡಿದೆ ಶಶಿಧರ್ ಯಲಿಗಾರ್?
ಮಾಡಿದಾರೆ ಸರ್.
ಏನೇನ್ ಕೆಲಸ ಮಾಡಿದಾರೆ?
ಸ್ಕೂಲ್ ಮಕ್ಕಳ ಬುಕ್ಸ್ ಅವು ಇವು ನೋಟ್ಸ್ ಎಲ್ಲ ಕೊಟ್ಟಿದ್ದಾರೆ.
ಹೌದಾ? ಒಂದ್ ವೇಳೆ ಶಶಿಧರ್ ಯಲಿಗಾರ್ ಕೊಟ್ರು ಗೆಲ್ತೈತೆ ಬಿಜೆಪಿ.
ಹಾ.
ಸುರೇಶ್ ಕುರ್ಗೋಡೆ ಅಂತ.
ಸುರೇಶ್ ಕುರ್ಗೋಡೆ, ಯಾವ್ರಿ?
ಬಂಕಾಪುರ.
ಬಂಕಾಪುರ. ಈಗ ಹೇಳಿ ಸರ್, ಈಗ ಚುನಾವಣೆ ಬಂದಿದೆ, ಉಪಚುನಾವಣೆ.
ಹೌದು.
ವಿಶೇಷವಾಗಿ ಮೇಲ್ನೋಟಕ್ಕೆ ಕಾಂಗ್ರೆಸ್ ಮತ್ತೆ ಬಿಜೆಪಿ ನಡುವೆ ಇದ್ದಿದೆ.
ಹೌದು.
ಬಿಜೆಪಿಯಿಂದ ಯಾರು ಕೊಟ್ರೆ ಒಳ್ಳೇದು?
ಶಶಿಧರ ಯಲಿಗಾರ್ ಅವ್ರಿಗೆ.
ಶಶಿಧರ್ ಎಲಿಗಾರ್. ಯಾಕೆ ಶಶಿಧರ್ ಯಲಿಗಾರ್ ಕೊಡ್ಬೇಕು?
ಅವ್ರು ಸಮಾಜ ಸೇವೆ ಮಾಡಿದ್ದಾರೆ.
ಏನೇನ್ ಮಾಡಿದಾರೆ?
ಎಲ್ಲ ಅಂಗನವಾಡಿ ಕಾರ್ಯಕರ್ತರಿಗೆ ಅವ್ರವ್ರಿಗೆ ಎಲ್ಲ ಸಹಾಯ ಮಾಡಿದ್ದಾರೆ.
ಹೌದಾ?
ಅವ್ರಿಗೆ ಕೊಟ್ರೆ ಅಗದಿ ಒಳ್ಳೇದು ಅಂತ ನಮ್ಮ ಅಭಿಪ್ರಾಯ.
ಯಾಕೆ ಬೊಮ್ಮಾಯಿಯವ್ರು ಕೊಟ್ರೆ ಬೇಡ?
ಅಲ್ಲ, ಅವ್ರು ಸಿಕ್ಕರೆ ಅವ್ರಿಗೆ ಮಾಡಾಕ ಬರ್ತೈತಿ, ಅವ್ರು ಸಿಕ್ಕರೆ ನಡೀತೈತಿ.
ಹೌದಾ?
ಅವ್ರು ಸಿಗ್ಲಿಲ್ಲ ಅಂದ್ರೆ ಶಶಿಧರ ಯಲಿಗಾರ್ ಅವ್ರಿಗೆ ಆದ್ಯತೆ ಕೊಡ್ರಿ, ಗೆಲ್ತೈತಿ.
ಕೊಟ್ರೆ ಗೆಲ್ತೈತೆ. ನಮ್ಮ ಅಭಿಪ್ರಾಯ.
ಅವರು ಅಡ್ಡಿ ಇಲ್ಲ.
ಹೌದಾ?
ಅವರು ಅಡ್ಡಿ.
ಏನೇನ್ ಕೆಲಸ ಮಾಡಿದ್ದಾರೆ ಶಶಿಧರ್ ಯಲಿಗಾರ್ ಅವರು?
ಸಾಮಾಜಿಕ ಕೆಲಸ ಮಾಡಿದ್ದಾರೆ.
ಸಾಮಾಜಿಕ ಕೆಲಸ ಏನೇನ್ ಕೆಲಸ ಮಾಡಿದ್ದಾರೆ?
ಅದಾವ್ರಿ, ಒಟ್ಟು ಏನು ಭಾಳ ಅದಾವ, ಹೇಳಕ್ ಆಗಲ್ಲ.
ಅಲ್ಲ, ಏನು ಒಂದ್ 4 ಪಾಯಿಂಟ್ ಹೇಳಿದ್ರಲ್ಲ.
ಅವರು ಶಿಕ್ಷಕ ಸಂಘದವ್ರಿಗೆ ಭಾಳ ಅನುಕೂಲ ಮಾಡಿದ್ದಾರೆ, ಶಾಲೆ ಮಕ್ಕಳಿಗೆ ಅನುಕೂಲ ಮಾಡಿದ್ದಾರೆ, ಮತ್ತೆ ಏನೇನೋ ಮಾಡಿದ್ದಾರೆ.
ಅವ್ರು ಕೊಟ್ರೆ ಒಳ್ಳೇದೇ.
ಹೌದು.
ಅವ್ರು ಶಶಿಧರ್ ಯಲಿಗಾರ್ ಸಿಕ್ಕರು ಅವ್ರಿಗೆ ಕೊಟ್ಟರು ಬರ್ತಾರೆ ಅವ್ರು.
ಹೌದಾ? ಯಾಕೆ ಬರ್ಬೋದು ಸರ್? ಏನೇನ್ ಕೆಲಸ ಮಾಡಿದ್ದಾರೆ?
ಕೆಲಸ ಮಾಡಿದ ಶಶಿಧರ್ ಯಲಿಗಾರ್.
ಏನೇನ್ ಕೆಲಸ ಮಾಡಿದ್ದಾರೆ?
ಎಲ್ಲ ಸ್ಕೂಲ್ ಮಕ್ಕಳಿಗೆ, ಆಮೇಲೆ ನೆಕ್ಸ್ಟ್ ಒಂದು ಎಲೆಕ್ಷನ್ ನಿಂತು ಇದು ಆಗಿದ್ದಾರೆ. ಚಲೋ ಕೆಲಸ ಅದು, ಒಳ್ಳೇದು.
ಹೌದಾ? ಅವ್ರು ಕೊಟ್ರು ಗೆಲ್ಲುತ್ತೆ.
ಗೆಲ್ತೈತೆ.
ಹೌದಾ?
ಗೆಲ್ತದೆ.
ಈ ಬಾರಿ ಬಿಜೆಪಿ ಗೆಲ್ಲುತ್ತೆ.
ಬಿಜೆಪಿ.
ಅವರು ಮಾಡ್ರಿ ಅವ್ರ ಕೆಲಸ. ನಮ್ಗೆ ಆಫೀಸ್ ಮಾಡ್ಕೊಟ್ರ ಎಲ್ಲ, ನಮಗೂ ಹೆಲ್ಪ್ ಮಾಡ್ಯಾರ ಸರ್.
ಏನೇನ್ ಮಾಡಿದ್ದಾರೆ?
ನಮ್ಗೆ ಆಫೀಸ್ ಕೊಟ್ಟಿದ್ದು ಅದು ಅವ್ರಿಗೆ, ಅಲ್ಲಿ ಕುಂತಿದ್ರಲ್ಲ ಆಫೀಸ್, ಅದು ಅವ್ರದ್ದು, ಅವ್ರು ಎಲ್ಲ ಕೊಟ್ಟಿದ್ರು.
ಎಲಿಗಾರು.
ಹೌದು, ಮಂದಿಗೆ ಹೆಲ್ಪ್ ಮಾಡ್ಯಾರ ಸರ್ ಅವ್ರು.
ಹೌದಾ?
ಅದೇ.
ಅದು ಬಿಟ್ಟು ಇನ್ನೇನ್ ಕೆಲಸ ಮಾಡಿ ಶಶಿಧರ್ ಯಲಿಗಾರ್?
ಹೊರಗಡೆ ಬಾ ಮಾಡ್ಯಾರ ಸರ್ ಅವ್ರು. ಮಾಡ್ಯಾರ. ಇನ್ನು ಒಂದ್ಸಲ ನಿಂತಿದ್ರಿ ಆ ಸಲ ಅದು ಅವ್ರು ಇದಾಗ ನೋಡ್ಬೇಕು ಈ ಸಲ.
ಹೌದಾ? ಅವ್ರು ಟಿಕೆಟ್ ಕೊಟ್ರು ಒಳ್ಳೇದೇ.
ಒಳ್ಳೇದೇ ಸರ್. ಆದ್ರೆ ಒಟ್ಟು ಬಿಜೆಪಿ ಸರ್, ಯಾವ್ದು ಬಿಜೆಪಿನ ಬರೋದ್ರಿ.
ಶಶಿಧರ್ ಕೊಟ್ರು ಬಿಜೆಪಿ ಗೆಲ್ಲುತ್ತೆ.
ಹೌದು ಹೌದ್ರಿ.
ಯಮ್ಮ ಹೇಳ್ಬೇಕು ನಿಮ್ಮ ಹೆಸರು?
ಕಸ್ತೂರಿ ಅಂತ.
ಕಸ್ತೂರಿ, ಯಾವೂರ್ರಿ?
ಸೀಲನ್ ಸೋಮಾಪುರ, ಶಿಗ್ಗಾಂವ್ ತಾಲೂಕು.
ಹೌದಾ? ಯಾವ್ದೋ ಶಿಗ್ಗಾಂವ್ ಕ್ಷೇತ್ರನೇನಾ?
ಹಾ, ಕ್ಷೇತ್ರ.
ಹೇಳ್ರಿ, ಈಗ ಮತ್ತೆ ಚುನಾವಣೆ ಬಂದಿದೆ, ಉಪಚುನಾವಣೆ. ವಿಶೇಷವಾಗಿ ಮೇಲ್ನೋಟಕ್ಕೆ ಕಾಂಗ್ರೆಸ್ ಮತ್ತೆ ಬಿಜೆಪಿ ನಡುವೆ ಇದಿದೆ. ಯಾವ್ದು ಗೆದ್ರೆ ಒಳ್ಳೇದು?
ಬಿಜೆಪಿ.
ಬಿಜೆಪಿಯಿಂದ ಇಬ್ಬರು ಆಕಾಂಕ್ಷಿಗಳಿದ್ದಾರೆ. ಒಂದ್ ಕಡೆ ಬೊಮ್ಮಾಯಿಯವರ ಸುಪುತ್ರ, ಮತ್ತೆ ಒಂದ್ ಕಡೆ ಶಶಿಧರ್ ಯಲಿಗಾರ್ ಅವರ ಸುಪುತ್ರ. ಯಾರು ಕೊಟ್ರೆ ಒಳ್ಳೇದು?
ಎಲಿಗಾರ್.
ಎಲಿಗಾರ್. ಯಾಕೆ ಶಶಿಧರ್ ಎಲಿಗಾರ್?
ಅವ್ರು ವರ್ಕ್ ಚೆನ್ನಾಗ್ ಮಾಡ್ತಾರೆ.
ಏನೇನ್ ಮಾಡಿದ್ರು
ಗೊತ್ತಿಲ್ಲ, ಆದ್ರೆ ಚೆನ್ನಾಗ್ ಮಾಡ್ತಾರೆ.
ಅದೇ ಏನೇನ್ ಮಾಡಿದ್ದಾರೆ ನಿಮ್
ಅದ್ರ ಬಗ್ಗೆ ಐಡೆಂಟಿಫಿಕೇಶನ್ ಇಲ್ಲ ನನಗೆ.
ಹೌದಾ? ಶಶಿಧರ್ ಎಲಿಗಾರ್ ಕೊಟ್ರೆ ಒಳ್ಳೇದು. ಹೌದಾ? ಗೆಲ್ಲುತ್ತೆ ಬಿಜೆಪಿ?
ಗೆಲ್ಲುತ್ತೆ.
ಹೌದಾ?
ಯಾರಿಗೆ ಕೊಟ್ರು ಓಕೆ.
ಓಕೆ.
ನಮ್ಮ ಹೆಸರು ಗುರುನಾಥ್ ಹುಬ್ಬಳ್ಳಿ ಅಂತೇಳಿ.
ಯಾವ್ರಿ?
ಶಿಗ್ಗಾಂವ್ ತಾಲೂಕು ಮುಗುಳಿ.
ಮುಗುಳಿ.
ಹೌದು.
ಹೇಳಿ ಸರ್, ಈಗ ಮತ್ತೆ ಒಂದ್ ರೀತಿ ಬಯಸದೆ ಭಾಗ್ಯ ರೀತಿ ಒಂದ್ ರೀತಿ ಮತ್ತೆ ಚುನಾವಣೆ ಬರ್ತಾ ಇದೆ. ಮೇಲ್ನೋಟಕ್ಕೆ ಕಾಂಗ್ರೆಸ್ ಮತ್ತೆ ಬಿಜೆಪಿ ನಡುವೆ ನೇರ ಹಣಾಹಣಿಯಾಗೋ ಚಾನ್ಸ್ ಇದೆ. ಯಾವುದು ಸಮಗ್ರ ಅಭಿವೃದ್ಧಿ, ಯಾವ್ದು ಗೆದ್ರೆ ಒಳ್ಳೇದು ಸರ್?
ನಮ್ಮ ಶಿಗ್ಗಾಂವ್ ಮತ್ತು ಸವಣೂರು ಮತಕ್ಷೇತ್ರದಾಗ ಯಾವಾಗಿದ್ರು ಬಿಜೆಪಿನ ಜೆಬಿ ಹೊಡ್ಕೊಂತ ಬಂದೈತಿ. ಹೊಳ್ಳಿ ಮತ್ತ ಆ ಪಕ್ಷಕ್ಕ ಟಿಕೆಟ್ ಯಾರಿಗೆ ಕೊಡ್ಲಿ, ಇವತ್ತ ಸಾಕಷ್ಟು ಆಕಾಂಕ್ಷಿಗಳಿದ್ದಾರೆ ನಮ್ಮ ಶಿಗ್ಗಾಂವ್ ಮತ್ತು ಸವಣೂರು ಕ್ಷೇತ್ರದಾಗ. ಈಗ ನಮ್ಮ ಶಶಿಧರಣ್ಣ ಎಲಿಗಾರ್ ಅವರು, ನಮ್ಮ ಪಂಚಮಸಾಲಿ ಮೀಸಲಾತಿ ಹೋರಾಟ ಸಂಬಂಧ ಸಾಕಷ್ಟು ತಮ್ಮ ಜೀವನವನ್ನು ಮುಡುಪಾಗಿಟ್ಟಂತವ್ರು ಕೂಡಲ ಸಂಗಮರ ಅಜ್ಜಾರ್ ಜೊತೆಗೆ. ಯಾಕಂತಂದ್ರ ಈ ಮಾತು ಯಾಕೆ ಹೇಳ್ತೇವೆ ಅಂತಂದ್ರ, ನಮ್ದು ಒಂದು ಜನಪದ ಕಲಾ ತಂಡನ ತಮ್ಮ ಜೊತೆಗೆ ನಿರಂತರವಾಗಿ 2 ವರ್ಷಗಳ ಕಾಲ ನಮ್ಮ ತಂಡ ಬಳಕೆ ಮಾಡ್ಕೊಂಡಾರ. 2A ಮೀಸಲಾತಿ ಸಿಗಬೇಕು, ಬಡ ಮಕ್ಕಳಿಗೆ ಒಳ್ಳೇದಾಗ್ಬೇಕಂತೇಳಿ ಶೇಷಣ್ಣವರು ಸಾಕಷ್ಟು ಹೋರಾಟ ಮಾಡ್ಯಾರ. ಅವರು ಒಬ್ಬ ಪ್ರಬಲವಾಗಿರ್ತಕ್ಕಂಥ ಬಿಜೆಪಿ ಆಕಾಂಕ್ಷಿ. ಅವರು ಬಿಜೆಪಿ ಬಸವರಾಜ ಬೊಮ್ಮಾಯಿ ಸಾಹೇಬ್ರ ನೇತೃತ್ವದೊಳಗೆ ಬಿಜೆಪಿ ಸೇರ್ಕೊಂಡಾರ. ನಮ್ಮ ಶಶಿಧರ ಯಲಿಗಾರ ಅಣ್ಣವ್ರಿಗೆ ಟಿಕೆಟ್ ಕೊಟ್ರೆ ಬಹಳ ಒಳ್ಳೇದಾಕತಿ. ಯಾಕಂತಂದ್ರೆ ಕೋವಿಡ್ ಸಮಯದಾಗ ಸಾಕಷ್ಟು ಕಿಟ್ ಹಂಚಿಕೆ ಮಾಡಿದಾರ. ಜೊತೆಗೆ ಆಶಾ ಕಾರ್ಯಕರ್ತರಿಗೆ ಸನ್ಮಾನ ಮಾಡೋದಾಗಿರ್ಬೋದು, ಅಂಗನವಾಡಿ ಹಿರಿಯರಿಗೆ ಅವ್ರಿಗೆ ಸಹಾಯಧನ ಕೊಡ್ತಕ್ಕಂಥದ್ದಾಗಿರ್ಬೋದು, ಸಾಕಷ್ಟು ಸಮಾಜ ಸೇವೆಯನ್ನು ಮಾಡ್ಯಾರ. ಆದ್ರೂ ಕೂಡ ಅವ್ರಿಗೆ ಅಧಿಕಾರ ಇಲ್ದಾನೆ ಮಾಡ್ಯಾರ. ಆದ್ರ ಬಿಜೆಪಿ ಪಕ್ಷ ಅವ್ರಿಗೆ ಟಿಕೆಟ್ ಕೊಟ್ರ ಆಯ್ಕೆ ಆದ್ರ ಅಂತಂದ್ರ ಸಾಕಷ್ಟು ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತನ್ನು ಜಾರಿಗೆ ತಂದು ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತಾರೆ ಶಶಿ ಅಣ್ಣ ಅಂತ ಹೇಳ್ಬೋದು.
ಶಶಿಧರ್ ಯಲಿಗಾರ್ ಕೊಡ್ಬೇಕು.
ಶಶಿಧರ್ ಅಣ್ಣವ್ರು ಕೊಟ್ಟರು.
ಕಾಕ ಹೇಳಿ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳಿ.
ಯಾವೂರ್ರಿ?
ಶಿಗ್ಗಾಂವ್ದವರು.
ಹೇಳಿ ಸರ್, ಈಗ ಚುನಾವಣೆ ಬೇರೆ ಬರ್ತಾ ಇದೆ. ಒಂದ್ ರೀತಿ ಕಾಂಗ್ರೆಸ್ ಮತ್ತೆ ಬಿಜೆಪಿ ನಡುವೆ ಇದೆ. ಯಾರು ಕೊಟ್ರೆ ಒಳ್ಳೇದು?
ಬಿಜೆಪಿ ವತಿಯಿಂದ ಶಶಿಧರ ಯಲಗಾರಿ ಕೊಟ್ರೆ ಅನುಕೂಲ.
ಯಾಕೆ ಶಶಿಧರ್ ಯಲಿಗಾರ್ ಕೊಡ್ಬೇಕು?
ಇಲ್ಲಿ ಲೋಕಲ್.
ಶಶಿಧರ ಯಲಿಗಾರ ಅವ್ರಿಗೆ.
ಶಶಿಧರ್ ಯಲಿಗಾರ್ ಏನೇನ್ ಕೆಲಸ ಮಾಡಿದ್ದಾರೆ?
ನೋಡ್ರಿಪ್ಪ, ಟಿಕೆಟ್ ತಗೋಬೇಕು. ಯಾರೇ ತಗೊಂಡ್ರೆ ಟಿಕೆಟ್ ಮುಖಾಂತರ ನಮಗ್ ಬೇಕಾಗಿದ್ದು ನಿಚ್ಚಳಾಗಿ ಸರ್ಕಾರ ಒಟ್ಟು ಟಿಕೆಟ್ ಬೇಕು. ನಾವ್ ಅವ್ರು ಬರ್ತಾವ ಇವ್ರು ಬರ್ತಾವ ಅಂದ್ರೆ ಆಗಂಗಿಲ್ಲ.
ಈಗ ಶಶಿಧರ್ ಯಲಿಗಾರ್ ಅವರು ಬಿಜೆಪಿ ಟಿಕೆಟ್ ಸಿಕ್ಕಿದ್ರೆ ನಿಮ್ಮ ಅಭಿಪ್ರಾಯ ಹೆಂಗೆ?
ಅಡ್ಡಿಲ್ಲ, ನಮ್ಮ ಕಾಸ್ನೋ ನಮ್ಮ ಮನುಷ್ಯ ನಮ್ಮ ಸ್ಥಳೀಕ ಏನ್ ಕೊಡಕ್ ಹರ್ಕತ್ತಿಲ್ಲ.
ಏನೇನ್ ಕೆಲಸ ಮಾಡಿದ್ದಾರೆ ಶಶಿಧರ್ ಯಲಿಗಾರ್?
ಅವರು ಇನ್ನೂ ಮಾಡಿಲ್ಲ, ಅವ್ರಿಗೇನೋ ಅಧಿಕಾರ ಯಾರು ಕೊಟ್ಟಿಲ್ಲ.
ಅಲ್ಲ, ಏನಾರು ಅವರು ಮೊದ್ಲೇ ಏನೇನ್ ಮಾಡಿದ್ದಾರೆ?
ಮಾಡಿದಾರ. ಈಗ ಶಾಲೆ ಮಕ್ಳಿಗೆ ಹೇಳಿದ್ರಲ್ಲ, ಈಗ ಹುಡುಗರು ಪಾಸ್ ಕೊಟ್ಟಾರ, ಬುಕ್ ಕೊಟ್ಟಾರ, ಅವೆಲ್ಲ ಮಾಡ್ಯಾರ. ಮತ್ತ ಅಂತ ಅಷ್ಟು ಇವ್ರು ಮಾಡ್ಲಿಲ್ಲ ಅಲ್ಲ, ಸರ್ಕಾರ ಅಧಿಕಾರದಾಗಿದ್ದು.
ಒಟ್ಟಾರೆ ಯಾರು ಮಾಡ್ದಿದ್ದು ಕೆಲಸ ಶಶಿಧರ್ ಯಲಿಗಾರ್ ಮಾಡಿದ್ದಾರೆ.
ಮಾಡ್ಯಾರ.
ಅವ್ರು ಕೊಟ್ಟರು ಗೆಲ್ಲುತ್ತೆ.
ಅಲ್ಲ ಅಲ್ರಿ, ಇಡೀ ತಾಲೂಕಿನ ಮಕ್ಳಿಗೆ ಪಾಠ್ಯ ಪುಸ್ತಕ, ಬುಕ್ಸ್ ಮತ್ತೆ ಪಾಸ್ ಎಲ್ಲ ಮಾಡ್ಸ್ಯಾರ ಅಂದ್ರ ಮತ್ತ ಅಭಿವೃದ್ಧಿ ಅಲ್ಲ ಅದು, ಹೌದಲ್ರಿ?
ಕರೆಕ್ಟ್. ಓಕೆ, ಶಶಿಧರ್ ಯಲಿಗಾರ್ ಕೊಟ್ರೆ ಒಳ್ಳೇದು.
ಮತ್ತ ಬಿಜೆಪಿಯಿಂದ ನಮಗೆ ಒಟ್ ಟಿಕೆಟ್ ಕೊಟ್ರೆ ಬಿಜೆಪಿ ಮಾಡ್ತಾರೆ.
ಯಾವೂರು?
ಕಾರಡಿಗಿ.
ಕಾರಡ್ಗಿ. ಈಗ ವಿಶೇಷವಾಗಿ ನೀವು ಸಹ ಯುವಕರು, ಚುನಾವಣೆ ಬರ್ತಾ ಇದೆ, ವಿಶೇಷವಾಗಿ ಯಾವ್ದು ಗೆದ್ರೆ ಒಳ್ಳೇದು?
ನಮಗೆ ಬಿಜೆಪಿ ಅಂತ.
ಬಿಜೆಪಿಯಿಂದ ಒಂದ್ ಕಡೆ ಇಬ್ರು ಆಕಾಂಕ್ಷಿಗಳಾಗಿದ್ದಾರೆ. ಒಂದ್ ಕಡೆ ಯಾರು ಬೊಮ್ಮಾಯಿ ಅವರ ಸುಪುತ್ರ ಮತ್ತೆ ಶಶಿಧರ್ ಯಲಿಗಾರು. ಯಾರು ಕೊಟ್ರೆ ಒಳ್ಳೇದು?
ನಮ್ಗೆ ಈಗ ಹೊಸದಾಗಿ ಶಶಿಧರ್ ಯಲಿಗಾರ್ ಅವ್ರಿಗೆ ಕೊಟ್ರೆ ಒಳ್ಳೇದು ಅಂತ.
ಶಶಿಧರ್ ಯಲಿಗಾರು. ಯಾಕೆ ಶಶಿಧರ್ ಯಲಿಗಾರ್ ಕೊಟ್ರೆ ಒಳ್ಳೇದು?
ಅವ್ರು ಅವಾಗ ಬಸ್ ಪಾಸು ಮತ್ತೆ ಇತರೆ ಇನ್ನಿತರೆ ಕೆಲಸನ ಮಾಡಿದ್ದಾರೆ. ಅವ್ರು ಬಂದ್ರೆ ಒಳ್ಳೇದು ಅಂತ.
ಏನೇನ್ ನಿಮ್ಗೇನ್ ಏನೇನ್ ಕೆಲಸ ಮಾಡಿದ್ದಾರೆ?
ನಮ್ಗೆ ಕಾಲೇಜಲ್ಲಿ ಬುಕ್ಸ್ ಕೊಟ್ಟಿದ್ದಾರೆ, ಮತ್ತೆ ಎಲ್ಲಾ ಕಾಲೇಜ್ ಸ್ಟೂಡೆಂಟ್ಸ್ಗೆ ಪಾಸ್ ಕೊಟ್ಟಿದ್ದಾರೆ. ಆ ತರವಾಗಿ ಅವ್ರು ಏನೋ ಇಂಪ್ರೂವ್ಮೆಂಟ್ ಮಾಡ್ತಾರ ಇನ್ನು ಸ್ವಲ್ಪ ಅಂತ ಅನ್ಸುತ್ತೆ.
ಒಟ್ಟಾರೆ ಬಿಜೆಪಿಯಿಂದ ಶಶಿಧರ್ ಯಲಿಗಾರ್ ಕೊಟ್ರೆ ಒಳ್ಳೇದು.
ಒಳ್ಳೇದು.
ಹೌದಾ? ಒಟ್ಟಾರೆ ಗೆಲ್ಲುತ್ತೆ.
ಗೆಲ್ಲುತ್ತಂತ ಕೊಟ್ರೆ ಒಳ್ಳೇದು. ಬೊಮ್ಮಾಯಿ ಅವ್ರಿಗೆ ಅವ್ರ ಮಗನಿಗೆ ಕೊಟ್ರೆ ಒಳ್ಳೇದು. ಅವ್ರು ಕೆಲಸ ಮಾಡಿದಾರೆ ಇಲ್ಲ.
ಮಾತೇನಾದ್ರು ಕೊಟ್ಟಿದ್ದಾರಾ ಈ ಬಾರಿ ನಿಮ್ಗೆ ಟಿಕೆಟ್ ಅಂತ ಹೇಳಿ?
ಇಲ್ಲ, ಆ ರೀತಿ ಮಾಡ್ಕೊಂಡು ನಾನೇನು ಪಕ್ಷಕ್ಕೆ ಸೇರಿಲ್ಲ.
ಯಾಕಂದ್ರೆ ನಾನು ಮಾಡಿದ ಕೆಲಸಗಳು ಇರ್ತಾವೆ, ಮತ್ತು ನಾನು ಬಿಜೆಪಿ ಪಕ್ಷದ ಒಟ್ಟಿಗೆ ಸೇರ್ಕೊಂಡು ಬಿಜೆಪಿ ಪಕ್ಷವನ್ನು ಗೆಲ್ಲಿಸ್ಬೇಕಂತೇಳಿ ಅಂದ್ರೆ ಮುಂದುವರ್ಕೊಂಡು ಹೋಗಿದ್ದೆ. ಯಾಕಂದ್ರೆ ನಾನು ಬೆಳೆದು ಬಂದಿದ್ದ ರೀತಿ ನನಗೆ ಯಾರೂ ರಾಜಕೀಯದಲ್ಲಿ ಗಾಡ್ ಫಾದರ್ ಇಲ್ಲ. ನನಗೇನು ತಿಳಿತೈತಿ ಅದನ್ನ ಮಾಡ್ತಾ ಇದ್ದೇನೆ. ಕೊರೋನಾ ಸಮಯದಲ್ಲಿ ನನಗೆ ಕೊರೋನಾ ಆಗಿ ನಾನು ಪುನರ್ಜನ್ಮ ಬಂದ ಮೇಲೆ ನಾನು ಒಂದು ಸೇವೆ ಮಾಡ್ಬೇಕಂತೇಳಿ ನನ್ನ ಮನಸ್ಸಿಚ್ಛೆಯಿಂದ ಎಲ್ಲ ಸೇವೆ ಮಾಡಿದ್ದೆ. ಅದನ್ನ ನೋಡಿಕೊಂಡು ಜನರು ಎಲ್ಲರೂ ನನಗೆ ಕಳೆದ ಸಲ ಎಲೆಕ್ಷನ್ ನಿಲ್ರಿ ಅಂತೇಳಿ ಹೇಳಿದ್ರು. ನನಗೆ ಟಿಕೆಟ್ ಸಿಗ್ಲಿಲ್ಲ ಕಾಂಗ್ರೆಸ್ನಿಂದ. ಅವಾಗ JDSನಿಂದ ನಾನು ನಿಂತ್ಕೊಂಡಿದ್ದೆ. ಜನರು ಬಹಳ ಬೆಂಬಲ ಕೊಟ್ಟರು. ಅದಾದ್ಮೇಲೂ ಸಹಿತನು ಜನರು ಇವತ್ತಿನವರೆಗೂ ನನಗೆ ಫೋನ್ ಮಾಡ್ತಾ ಇರ್ತಾರೆ. ಮಕ್ಕಳು ಎಲ್ಲಿ ಹೋದ್ರು ನನಗೆ ಗುರುತಿಸ್ತಾರೆ. ಆಶಾ ಕಾರ್ಯಕರ್ತರು ಎಲ್ಲರೂ ನನ್ನನ್ನು ಗುರುತಿಸಿ, ಸರ್ ಈ ಸಲ ಆದ್ರೂ ನೀವು ಉಪಚುನಾವಣೆಗೆ ನಿಲ್ರಿ, ನಾವು ಹಗಲು ರಾತ್ರಿ ಆದ್ರೂ ನಿಂತು ನಿಮ್ಮನ್ನು ಗೆಲ್ಲಿಸ್ಕೊಡ್ತೇವೆ, ಹೋದ್ ಸಲ ನಮ್ಗೆ ಗೆಲ್ಸಕ್ ಆಗ್ಲಿಲ್ಲ ಅಂತೇಳಿ ಬಹಳ ಪ್ರೀತಿಯಿಂದ ಹೇಳ್ತಾರೆ. ಅವೆಲ್ಲ ನೋಡಿದಂದ್ರೆ ನನಗೆ ಬಿಜೆಪಿ ಟಿಕೆಟ್ ಸಿಕ್ತಂದ್ರೆ 100ಕ್ಕೆ 100 ನನಗೆ ನಾನು ಆರಿಸಿ ಬರ್ತೇನೆ ಅಂತೇಳಿ ಹೇಳಕ್ ಇಚ್ಛೆ.
ಶಶಿಧರ್ ಯಲಿಗಾರ್ ಅಂದ್ರೆ ಒಂದ್ ರೀತಿ ನೇರ ನಿಷ್ಠುರ ವ್ಯಕ್ತಿ, ವಿಶೇಷವಾಗಿ ಏನ್ ಕೆಲಸ ಮಾಡ್ತೀರಾ?
ಅಲ್ರಿ, ನನಗೆ ಈ ಪೊಲಿಟಿಕ್ಸ್ ಒಳಗಿಂದ ಅದು ಅವ್ರ ಕಡೆಯಿಂದ ಯಾವ ರೀತಿ ಉಪಯೋಗ ತಗೋತೀನಿ ಅಂತೇಳಿ ನಂಗೆ ಹೇಳಕ್ ಬರಂಗಿಲ್ಲ. ಯಾಕಂದ್ರೆ ನಾನು ಅಂಥವು ಮಾಡೇ ಇಲ್ಲ. ನಾನು ನೇರವಾಗಿ ಏನಿದ್ರು ಹೇಳಕ್ ಇಚ್ಛೆ ಪಡ್ತೇನೆ. ಅವ್ರು ಯಾರಿಗೆ ಟಿಕೆಟ್ ಕೊಡ್ಲಿ ಕಾಂಗ್ರೆಸ್ನವರು, ಈಗ ಬಿಜೆಪಿ ಒಂದ್ ವೇಳೆ ನನಗೆ ಟಿಕೆಟ್ ಕೊಟ್ರಂತ ನಾನು ಜನರ ಕಡೆ ಹೋಗಿ ನಾನು ಮೊದ್ಲು ಮಾಡಿದ ಕೆಲಸಗಳು ಇಂಥವಿದಾವ, ಮುಂದೆ ನಾನು ಮಾಡೋ ಕೆಲಸಗಳು ಈ ರೀತಿ ಇದಾವೆ, ಅದಕ್ಕೆ ನೀವು ಆರಿಸಿ ತಂದು ಕೊಟ್ರಿ ಅಂತಂದ್ರೆ ನಿಮ್ಗೆಲ್ಲರಿಗೂ ಒಳ್ಳೇದ್ ಮಾಡ್ತೀನಿ. ಒಳ್ಳೇದ್ ಮಾಡೋದು ಮಾತ್ರ 100% ನನಗೆ ನನ್ನ ಕೆಲಸಗಳಿದಾವೆ, ರಿಸಾರ್ಟ್ ಇದಾವೆ, ಅದನ್ನ ಬಿಟ್ಟುಕೊಂಡು ನಾನು ಮಾಡೋದು ಕೆಲಸಗಳು ಈ ರೀತಿ ಅಂತ ಜನರಿಗೆ ತಿಳಿಸಿ ಹೇಳ್ತೇನೆ. ಆ ರೀತಿ ನೇರವಾಗಿ ಹೋಗಿ ಕೇಳ್ತೇನೆ ಹೊರತು ಅವ್ರು ಏನ್ ಮಾಡಿರ್ತಾರೆ ಇನ್ನೊಬ್ಬರು ಎನ್ಕ್ಯಾಶ್ಮೆಂಟ್ ಮಾಡ್ಕೊಳಕ್ ನನ್ನ ಕಡೆಯಿಂದ ಅಂತೂ ಆಗಂಗಿಲ್ಲ. ಜನರು ಮಾತ್ರ ಅವರೇ ಎನ್ಕ್ಯಾಶ್ ಮಾಡ್ತಾರೆ, ಯಾರು ಒಳ್ಳೆಯವರು ಅಂತ ನೋಡಿ ಓಟ್ ಹಾಕ್ತಾರೆ ಅಂತ ಜನರ ಮೇಲೆ ಬಿಟ್ಟಿದ್ದಾರೆ.
ಈಗ ಒಟ್ಟಾರೆ ಏನಪ್ಪಾ ಅಂದ್ರೆ ಈ ಉಪಚುನಾವಣೆಯಲ್ಲಿ ನೀವು ಸಹ ಒಬ್ಬ ಟಿಕೆಟ್ ಆಕಾಂಕ್ಷಿ.
ಹೌದು, ನಾನು ಟಿಕೆಟ್ ಆಕಾಂಕ್ಷಿ ರೀ. ಜನರ ಸೇವೆ ಮಾಡ್ಬೇಕಂತ ಐತಿ. ಹೋದ್ ಸಲ ಎಲೆಕ್ಷನ್ ನಿಂತಿದ್ವಿ ಐತಿ, ಇದೊಂದ್ಸಲ ಅವಕಾಶ ಕೊಟ್ರು ಅಂತಂದ್ರೆ ಡೆಫಿನೆಟ್ಲಿ ಸೇವೆ ಮಾಡಕ ನನಗೊಂದು ಒಳ್ಳೆ ಅಪರ್ಚುನಿಟಿ ಸಿಕ್ಕಂಗ ಆಗ್ತೈತಿ.
ಯಾರಿಗಾದ್ರೂ ನಿವೇದನೆ ಕೊಟ್ಟಿದ್ದೀರಾ, ಮನವಿ ಕೊಟ್ಟಿದ್ದೀರಾ ನಿಮ್ಮ ಹೈಕಮಾಂಡ್ಗೆ?
ಇಲ್ಲ ಇಲ್ಲ, ನನ್ನ ಹೈಕಮಾಂಡ್ ಅಂದ್ರೆ ಯಾವ್ದು ಇಲ್ಲ. ಈಗ ಬಸವ ಬೊಮ್ಮಾಯಿ ಸಾಹೇಬರು, ಜೋಶಿ ಸಾಹೇಬರು ಇಬ್ಬರನ್ನ ಹೈಕಮಾಂಡ್.
ಇನ್ನ ಏನೋ ಈ ಬಗ್ಗೆ ಮಾತಾಡಿಲ್ಲ?
ಇಲ್ಲ, ಏನ್ ಮಾತಾಡಿಲ್ಲ. ಇನ್ ಮುಂದಿನ ವಾರ ಮಾತಾಡ್ತೇನೆ, ಮಾತಾಡಿ ಮನದಾಳದ ಮಾತುಗಳನ್ನು ಹೇಳ್ತೇನೆ. ಅವ್ರು ಒಂದ್ ವೇಳೆ ಒಪ್ಕೊಂಡು ಕೊಟ್ರು ಅಂತ ಹೇಳಿ ಅಂತಂದ್ರೆ ಎಲೆಕ್ಷನ್ ಮಾಡ್ತೇನೆ.
ಇವಿಷ್ಟು ಒಟ್ಟಾರೆ ಶೇಖರೆ ಗೊತ್ತಾಯ್ತಲ್ಲ, ಏನು ಬಿಜೆಪಿ ಮುಖಂಡರು ಮತ್ತೆ ವಿಶೇಷವಾಗಿ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಸಮಾಜ ಸೇವೆ ಮೂಲಕ ತನ್ನದೇ ಆದ ಹೆಸರು ಮಾಡ್ಕೊಂಡಿರ್ತಕ್ಕಂಥ ಶ್ರೀ ಶಶಿಧರ್ ಎಲಿಗಾರ್ ಸಾಹೇಬ್ರ ಅಭಿಪ್ರಾಯ. ನಮಸ್ಕಾರ, thank you Basavaraj.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.